ಕೆಎಎಸ್ ಮರುಪರೀಕ್ಷೆ ನಡೆಸುವಂತೆ ಆಗ್ರಹಿಸಿ ಬೆಳಗಾವಿ ಗಡಿನಾಡ ಕೋಚಿಂಗ್ ಸೆಂಟರ್ ವಿದ್ಯಾರ್ಥಿಗಳು ಸೋಮವಾರ ಚನ್ನಮ್ಮನ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿಯನ್ನ ರವಾನಿಸಿದ್ರು. ಭಾರತದ ನದಿ ವ್ಯವಸ್ಥೆ ಎಂದು ಕೊಡಬೇಕಾದ ಕಡೆ ಚರಂಡಿ ವ್ಯವಸ್ಥೆ ಎಂದು, ಭಾರವಾದ ಎಂಬುದರ ಬದಲಿಗೆ ಅತಿ ವೇಗವಾದ ಎಂದು, ಸಿಸ್ಟರ್ ಎಂಬುದಕ್ಕೆ ಸಹೋದರ ಎಂದು, ರಾಜ್ಯ ವಿಧಾನಸಭೆ ಎಂಬುದರ ಬದಲಿಗೆ ರಾಜ್ಯಸಭೆ ಎಂದು, ಕಲೆ ಎಂದು ಕೊಡುವ ಬದಲಿಗೆ ವಸ್ತು ಎಂದು, ಬೇರಿನಾಕಾರದ ಎಂದು ಕೊಡುವ ಬದಲಿಗೆ ಸಶಾಂಕಿತ ಎಂದು, ತಪ್ಪಾದ ಇಲ್ಲವೇ ಸರಿಯಲ್ಲದ ಎಂದು ಕೊಡುವ ಕಡೆ ಸರಿಯಾದ ಎಂದು, ವಿತ್ತೀಯ ಇಲ್ಲವೇ ಹಣಕಾಸು ಎಂದು ಕೊಡಬೇಕಾದ ಕಡೆ ಆರ್ಥಿಕ ಎಂದು ಕೆಎಎಸ್ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಡುವುದು ಕೇವಲ ಭಾಷಾಂತರದ ಸಮಸ್ಯೆ ಎನಿಸೋದಿಲ್ಲ. ಒಂದು ಪ್ರಶ್ನೆ ಪತ್ರಿಕೆ ತಯಾರು ಮಾಡೋಕೆ ಬೇಕಾದ ಕನಿಷ್ಠ ಮಟ್ಟದ ತಿಳುವಳಿಕೆಯಾಗಲಿ, ಸೂಕ್ತ ತರಬೇತಿಯಾಗಲಿ, ಸೂಕ್ತ ಮಾನದಂಡವಾಗಲಿ ಕೆಪಿಎಸ್ಸಿ ಹೊಂದಿಲ್ಲ ಎಂಬುದಕ್ಕೆ ಇದು ನಿದರ್ಶನವಾಗಿದೆ. ಸರ್ಕಾರ ಕೂಡಲೇ ಕೆಎಎಸ್ ಮರುಪರೀಕ್ಷೆ ನಡೆಸಬೇಕೆಂದು ಆಗ್ರಹಿಸಿದರು.
ಹೋರಾಟ ಅಂದರೆ ಸರ, ಮೊನ್ನೆ 27ನೇ ತಾರೀಕು ಆಗಸ್ಟ್ ತಿಂಗಳಲ್ಲಿ ಏನು ಕೆಎಎಸ್ ಎಕ್ಸಾಮಿನೇಷನ್ ನಡೀತು, ಆ ಕೆಎಎಸ್ ಎಕ್ಸಾಮ್ದಲ್ಲಿ ಸಿಲೆಬಸ್ ಪ್ರಕಾರ ಪ್ರಶ್ನೆಗಳನ್ನ ಹಾಕಿಲ್ಲ ಒಂದು. ಆಮೇಲೆ ನಾವು ಕರ್ನಾಟಕದಲ್ಲಿ ವಾಸಿಸ್ತಾ ಇರುವಂಥ ಕನ್ನಡಿಗರು ಬರೆಯುವಂಥ ಕನ್ನಡದ ಪೇಪರನ್ನು ಮೊದಲು ಅವರ ಇಂಗ್ಲೀಷಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಇಂಗ್ಲೀಷಲ್ಲಿ ಪ್ರಿಂಟ್ ಮಾಡಿಕೊಂಡು ಅದನ್ನು ಕನ್ನಡದಾಗ ಟ್ರಾನ್ಸ್ಲೇಷನ್ ಮಾಡೋಕೆ ಹೋಗಿದ್ದಾರೆ. ಆ ಟ್ರಾನ್ಸ್ಲೇಷನ್ದಲ್ಲಿ ಸುಮಾರು 58 ಪ್ರಶ್ನೆಗಳಿಗಿಂತ ಹೆಚ್ಚಿನ ಪ್ರಶ್ನೆಗಳು ಗೊಂದಲಮಯವಾಗಿದ್ದವು ಮತ್ತು ಓದಾಕ ಸರಿಯಾಗಿ ತಿಳಿದಿಲ್ಲ ಕನ್ನಡ ಮಾಧ್ಯಮದ ವಿದ್ಯಾರ್ಥಿಗಳಿಗೆ. ಈಗ ನಮ್ಮ ಕರ್ನಾಟಕದಲ್ಲಿ ಸುಮಾರು 80%ಗಿಂತ ಅಧಿಕ ವಿದ್ಯಾರ್ಥಿಗಳು ರೈತರ ಮಕ್ಕಳಾಗಿರ್ಬೋದು, ಗ್ರಾಮೀಣ ಭಾಗದಿಂದ ಬಂದವರಾಗಿರ್ಬೋದು. ಆ ಗ್ರಾಮೀಣ ಭಾಗದ ಮಕ್ಕಳಿಗೆ ಈ ಇಂಗ್ಲೀಷ್ ತಿಳಿಯುವಂಥ ಪ್ರಶ್ನೆ ಇರಲ್ಲ, ಎಲ್ಲ ಕನ್ನಡ ಮಾಧ್ಯಮದಿಂದ ಬಂದಿರ್ತಾರೆ. ಮತ್ತು ಕನ್ನಡ ಮಾಧ್ಯಮದಲ್ಲಿ ಪ್ರಶ್ನೆಗಳು ಸರಿ ಇರಲಿಲ್ಲ ಅಂದ್ರೆ ಅವ್ರ ಪ್ರಶ್ನೆಗಳನ್ನ ಉತ್ತರಿಸೋದು ಹೇಗೆ? ಇಲ್ಲಿ ಹೆಂಗೈತಿ, ಕರ್ನಾಟಕದ ಘನತೆಯುಕ್ತ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ವಿಧಾನಸೌಧದ ಅಧಿವೇಶನದಲ್ಲಿ ಅವರ ಸಂಧಿ ಸಮಾಸಗಳನ್ನ ಹೇಳಿ ಎಲ್ಲರಿಗೂ ಕನ್ನಡದ ಜ್ಞಾನವನ್ನು, ಕನ್ನಡದ ಭಾಷೆಯ ಅರಿವನ್ನು ಮೂಡಿಸ್ತಾರೆ. ಹಿಂಗೆ KPSC exam ನಡೆಸೋರು, KASದಂಥ ಉನ್ನತ ಅಧಿಕಾರಿಯ ನೇಮಕಾತಿ ಎಕ್ಸಾಮ್ಸನ್ನು ನಡೆಸೋರು ಸಿದ್ದರಾಮಯ್ಯ ಸಾಹೇಬರು ಅಷ್ಟನ್ನು ಕನ್ನಡದ ಜ್ಞಾನ ಐತೋ ಇಲ್ಲೋ ಅನ್ನೋಂಥ ಒಂದು ಪ್ರಶ್ನೆ ನಮ್ಗೆ ಮೂಡ್ತಾ ಇದೆ. ಈಗ ಕಳೆದ 3ರಿಂದ 4 ವರ್ಷಗಳ ನಮ್ಮ ಮುಂದಿನ ಹೋರಾಟ ಈ KAS exam ಯಾವುದೇ ಕಾರಣಕ್ಕೂ ಮರುಪರೀಕ್ಷೆ ಆಗಬೇಕು ಮತ್ತು ನೊಂದಂಥ ಅಭ್ಯರ್ಥಿಗಳಿಗೆ ನ್ಯಾಯ ದೊರಕಿಸಿ ಸರ್ಕಾರ ಕೊಡಬೇಕು. ಆದಷ್ಟು ಬೇಗ ಸರ್ಕಾರ ಮಧ್ಯಪ್ರವೇಶ ಮಾಡಬೇಕು ಮತ್ತು ಮರುಪರೀಕ್ಷೆಗೆ ಅವರು ಆರ್ಡರ್ ಮಾಡಬೇಕು KPSCಗೆ. ಮತ್ತು ಮುಂದಿನ ಮತ್ತೊಂದು ಆಗ್ರಹ ಏನಂದರೆ, UPSC ಅವರು ಯಾವ ರೀತಿಯಾಗಿ ಎಕ್ಸಾಮ್ ನಡೆಸ್ತಾರಲ್ಲ ಅದೇ ರೀತಿಯಾಗಿ ಪ್ರತಿ ವರ್ಷ ಒಂದು ವರ್ಷದ ಕ್ಯಾಲೆಂಡರ್ನ ಇಟ್ಕೊಂಡು ವರ್ಷಗಟ್ಟಲೆ ಒಂದು ವರ್ಷದೊಳಗೆ ಪ್ರಿಲಿಮ್ಸ ಮೇನ್ಸ ಇಂಟರ್ವ್ಯೂವನ್ನು ಮಾಡಿ ರಿಸಲ್ಟನ್ನು ಡಿಕ್ಲೇರ್ ಮಾಡುವಂಥ ವ್ಯವಸ್ಥೆ ಮಾಡಬೇಕು ಒಂದು. ಆಮೇಲೆ UPSCಗತ್ತೆ ಪ್ರತಿ ವರ್ಷ ಕಾಲ್ಫಾರ್ಮ ನಮ್ಗೆ ಆಗಬೇಕು. ಯಾಕಂದರೆ ಲಕ್ಷ್ಮಣ್ ಅಷ್ಟಿ ಅಂತ.
27ನೇ ತಾರೀಕು ನಡೆದಿದ್ದ ಕೆಎಎಸ್ ಎಕ್ಸಾಮ್ ಪ್ರಿಲಿಮ್ಸ್ದೊಳಗೆ ನಮ್ಗೆ ಅನ್ಯಾಯ ಅಂದ್ರೆ ನಾವು ಕನ್ನಡ ಮೀಡಿಯಮ್ ಕಲ್ತದ ನಮ್ಗೆ ವೇಸ್ಟ್ ಅನ್ಸಾಯ್ತಿ. ಯಾಕಂದ್ರೆ ಕನ್ನಡ ಮೀಡಿಯಮ್ದವ್ರಿಗೆ 58ರಿಂದ 60 ಕ್ವಶನ್ಸ ಎಲ್ಲ ರಾಂಗ್. ಅಂದ್ರೆ ನಮ್ಗೆ ಓದಾಕ ಅಲ್ಲಿ ಇದನ್ನಿಲ್ಲ. ನಾವು ಇಂಗ್ಲೀಷ್ ಓದ್ಬೇಕಾ, ಕನ್ನಡ ಓದ್ಬೇಕಾ, ಅದ ಪ್ರಶ್ನೆ ನಮಗೈತಿ ಈಗ. ಅಂದರೆ ನಾವು ಇನ್ನು ಮುಂದಿನ ಪೀಳಿಗೆಗೆ ಇಂಗ್ಲೀಷ್ ಮೀಡಿಯಮ್ ಹಚ್ಚೋಣ, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಇವ್ರು ಬಂದ್ ಮಾಡಲಿ ಗೌರ್ಮೆಂಟ್ ಅಂತ ಅನ್ನತೇನೆ ನಾನು. ಯಾಕಂದ್ರೆ ನಾವು ಇನ್ನು ಮುಂದೆ ಈಗ ಈ ಥರ ಎಕ್ಸಾಮ್ ನಡೆದ್ರೆ ನಾವು ಎಲ್ಲಿ ಹೋಗ್ಬೇಕು? ಈಗ ನಾವು ಅಪ್ಪ ಅಮ್ಮನ ಕಡೆ ದುಡ್ಡು ಕೊಡಂಗಿಲ್ಲ. ಒಂದೊಂದು ಸಲ ನಾವು 4-5 ವರ್ಷದ ಬೆಳಗಾವ್ದಾಗ ಕುಂತ ಓದಿ ಒಂದೊಂದು ಹೊತ್ತು ಊಟ ತ್ಯಾಗ ಮಾಡಿ ಬಂದು ಇಲ್ಲಿ ಏನು ಮಾಡೋದು? ಈ ಥರ ಎಕ್ಸಾಮ್ ನಡೆದ್ರೆ ನಮ್ಗೆ 10-15 ಕ್ವಶನ್ ಓದ್ಬೇಕಾದ್ರೆ 2 ತಾಸು ಹೋಗ್ತೈತಿ. ಕ್ವಶನ್ ಲೆಂತಿ ಎಷ್ಟೈತಿ ಅದು, ಅದಕ್ಕೆ ಕ್ವಶನ್ ಪೇಪರ್ ಅನ್ನೋದು ಏನದು, ಬುಕ್ಲೆಟ್ ಅನ್ನೋದು, ಅದ್ರ ಬದ್ದಲ್ಲಿ ಇವ್ರು ಒಂದೊಂದು ಪುಸ್ತಕ ಕೊಟ್ರೆ ಆಗ್ತೈತಿ. ಹಾಂ, ಟ್ರಾನ್ಸ್ಲೇಷನ್ ನಮಗೆ ಭಾಳ ಮಿಸ್ಟೇಕ್ಸ್ ಆಗಿದಾವೆ. ಅವರು ಗೂಗಲ್ ಟ್ರಾನ್ಸ್ಲೇಟ್ ಮಾಡ್ಯಾರ, AI ಮಾಡಿದಾರ, ಅವ್ರಿಗೆ ಗೊತ್ತಾ. ತೆಗ್ದಾರಲ್ಲ ಕ್ವಶನ್ ಪೇಪರ, ಅವರೇ ಬಂದು ಇದಕ್ಕೆ ಆನ್ಸರ್ ಕೊಡ್ಬೇಕು. ನಮಗೆ ಇದಕ್ಕೆ ಮತ್ತೊಂದು ಪರಿಹಾರ ಇಲ್ಲ, ಮರುಪರೀಕ್ಷೆ ನಡ್ಯಾಕ ಬೇಕಂತ ನಾವು ಕುಂತೀವಿ ಅಷ್ಟೇ. ಭಾರತಿ.
ಬೇಕೇ ಬೇಕು, ಬೇಕೇ ಬೇಕು. ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿ ವಿರೋಧಿ ಕೆಪಿಎಸ್ಸಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಅತ್ಯಂತ ಕಳಪೆ ಗುಣಮಟ್ಟದ ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸಿದ ಕೆಪಿಎಸ್ಸಿಗೆ, ಮಾಡಿದ ಕೆಪಿಎಸ್ಸಿಗೆ, ಕನ್ನಡ ಮಕ್ಕಳಿಗೆ ಅನ್ಯಾಯ ಮಾಡಿದ ಕೆಪಿಎಸ್ಸಿಗೆ, ವಿದ್ಯಾರ್ಥಿ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ಬಾಳನ್ನು ಬೀದಿಗೆ ತಂದ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕದ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳ ಜೊತೆ ಚೆಲ್ಲಾಟವಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಪ್ರತಿಭಟನೆಯಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೊಲ್ಕಾರ್, KNN Kannada, Belagavi. ರಸ್ತೆ ಅಗಲಿಕೆ ಹೆಸರಿನಲ್ಲಿ ಅಕ್ರಮವಾಗಿ ಕಟ್ಟಡಗಳನ್ನು ಕೆಡವಿದ ಪರಿಣಾಮವಾಗಿ #ಸೇವ್ಬೆಳಗಾವಿಕಾರ್ಪೊರೇಷನ್ ಅಭಿಯಾನ ಆರಂಭವಾಗಿದೆ. ಇದು ನಾಗರಿಕರ ಜೀವನಕ್ಕೆ ತೀವ್ರ ಧಕ್ಕೆಯನ್ನ ನೀಡಿದ ಅನ್ಯಾಯವಾಗಿದೆ. ಈ ಅಕ್ರಮ ಕೃತ್ಯಕ್ಕೆ ಹೊಣೆಗಾರರಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು. ಕೆಲ ಅಧಿಕಾರಿಗಳು ಮತ್ತು ಅವರ ರಾಜಕೀಯ ನಾಯಕರ ತಪ್ಪುಗಳ ಕಾರಣಕ್ಕೆ ಪಾವತಿಸಬೇಕಾದ ಪರಿಹಾರವನ್ನ ಸರಿಯಾದ ತೆರಿಗೆ ಪಾವತಿದಾರರ ಮೇಲೆ ಹೊರೆ ಹಾಕುವುದು ಅನ್ಯಾಯವಾಗಿದೆ. ಯಾವುದೇ ಪರಿಹಾರವನ್ನ ಕಾರ್ಪೊರೇಷನ್ ಪಾವತಿಸಿದ್ರೆ ಅದನ್ನ ಹೊಣೆಗಾರ ಅಧಿಕಾರಿಗಳಿಂದಲೇ ತಿರುವಾಯ ಮಾಡಬೇಕು. ನ್ಯಾಯವನ್ನ ಅನುಷ್ಠಾನಗೊಳಿಸುವುದಕ್ಕಾಗಿ ಮತ್ತು ಸಾರ್ವಜನಿಕ ನಿಧಿಗಳನ್ನ ರಕ್ಷಿಸೋಕೆ, ಬೆಳಗಾವಿ ನಾಗರಿಕರ ಹಕ್ಕುಗಳನ್ನ ರಕ್ಷಿಸೋಕೆ #ಸೇವ್ಬೆಳಗಾವಿಕಾರ್ಪೊರೇಷನ್ ಅಭಿಯಾನಕ್ಕೆ ಸಹಕಾರ ನೀಡಬೇಕಾಗಿದೆ.